Hi, good morning, welcome back to my channel. Morning seven thirty Wednesday. ಇದು ನನ್ನ ಬೆಡ್ರೂಮ್ ಬ್ಯಾಕ್ ಸೈಡು, ಒಳಗಿನ ಬೆಡ್ರೂಮ್ ಹತ್ರ. ನಾನು ಯಾವಾಗಲೂ ತೋರಿಸ್ತಾ ಇರ್ತೀನಿ. ಇಲ್ಲಿ ಚೆನ್ನಾಗಿರುತ್ತೆ. ಇಲ್ಲಿ ಹಕ್ಕಿಗಳು ತುಂಬ ಬರ್ತವೆ, ಯಾವ ಥರದ ಹಕ್ಕಿಗಳು ಬೇಕಾದರೂ ಬರ್ತವೆ. ಆ್ಯಕ್ಚುಲಿ ಇದೊಂದು ಖಾಲಿ ಮನೆ ಇದೆ, ಬಟ್ ಸೈಟ್ ಅದು ಮೇಂಟೆನೆನ್ಸ್ ಇಲ್ಲದೆ ಹೀಗಾಗಿರೋದು. ಬಟ್ ಅಲ್ಲಿ ಹೂವು ಗಿಡದ ಮೇಲೆ ತುಂಬಾ ಒಳ್ಳೊಳ್ಳೆ ಹಕ್ಕಿಗಳು, ನೋಡಲಿಕ್ಕೆ ಚಂದ. ಸೊ ಅಲ್ಲಿ ನಾನು ಸ್ವಲ್ಪ ಜಾಸ್ತಿನೇ ಸ್ಪೆಂಡ್ ಮಾಡ್ತೀನಿ. ಪೀಸ್ಫುಲ್ ಪ್ಲೇಸ್ ಇದು. ಸೊ ಹಾಗಾಗಿ ಮತ್ತೆ ಕಿಚನಿಗೆ ಬಂದೆ. ರಾಜ್ಮಾ ಮತ್ತು ಕಡಲೆ ನೆನೆ ಹಾಕಿದ್ದೆ ರಾತ್ರಿ, ಪಲ್ಯ ಮಾಡೋಣ ಅಂಥೇಳಿ. ಮತ್ತೆ ಚೇಂಜ್ ಆಯಿತು, ಈವ್ನಿಂಗ್ ಮಾಡೋಣ ಅಂದ್ಕೊಂಡೆ. ಕೇರಳ ಸ್ಟೈಲಲ್ಲೊಂದು ಮತ್ತು ಹೆಸರು ಕಾಳು ಹಾಕಿದ್ದೀನಿ. ಸೊ ಕೇರಳ ಸ್ಟೈಲಲ್ಲೊಂದು ಪಲ್ಯ ಮಾಡ್ಕೊಳ್ಳೋಣ ಆಮೇಲೆ ಅಂಥೇಳಿ ಸುಮ್ಮನಾದೆ ಚಪಾತಿ ಜೊತೆಲಿ. ಈಗ ದೋಸೆಗೆ ರುಬ್ಬಿಟ್ಟು ಮಗನಿಗೆ ಸ್ವಲ್ಪ ಹೆಲ್ಪ್ ಮಾಡ್ತೀನಿ, ಇದು ನಾನು ಬೈಂಡ್ ಹಾಕ್ಲಿಕ್ಕೋಸ್ಕರ. ಸೊ ಅದಕ್ಕೋಸ್ಕರ ಬಂದು ಕೂತಿದ್ದೀನಿ. ಅವನು ಹಾಕ್ತಾಯಿದ್ದಾನೆ, ನಾನು ಹಾಕ್ತಾಯಿದ್ದೀನಿ ಜೊತೆಯಲ್ಲಿ, ಅಂದರೆ ಬೇಗ ಆಗಲಿ ಅಂತ. ಸೊ ತುಂಬ ಇತ್ತಲ್ವಾ, ಸ್ವಲ್ಪ ನಿನ್ನೆ ಹಾಕಿದ್ವಿ, ಸ್ವಲ್ಪ ಇವತ್ತು ಹಾಕೋಣ ಅಂಥೇಳಿ ಕೂತಿದ್ದೀವಿ. ಇನ್ನೇನು ಏಯ್ಟ್ ಓ ಕ್ಲಾಕ್ ಮೇಲೆ ಹೋದರೂ ಸಾಕು. ಹಿಟ್ಟು ರುಬ್ಬಿಟ್ಟಿದ್ದೀನಿ, ಅನ್ನ ರೆಡಿ ಇದೆ. ಏನು ಬಿಸಿಯಾಗಿ ಒಂದು ಇವತ್ತು ಎಗ್ ಫ್ರೈಡ್ ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಬಾಕ್ಸಿಗೆ ದೋಸೆ ಹಾಕೋತೀನಿ ಬ್ರೇಕ್ಫಾಸ್ಟಿಗೆ. ದೋಸೆ ಮತ್ತು ಚಟ್ನಿನೂ ಇದೆ. ಸೊ ಓಕೆ ಆಗುತ್ತೆ. ಸಾರು ಇತ್ತು ಸ್ವಲ್ಪ, ಹಾಗಾಗಿ ಅಡ್ಜಸ್ಟ್ ಆಗುತ್ತೆ ಅಂಥೇಳಿ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಕೂತೆ. ಮತ್ತು ನಿಮ್ಮನೇಲೆಲ್ಲ ಏನು ಇವತ್ತು ತಿಂಡಿ? ನೀವೆಲ್ಲ ಬೈಂಡೆಲ್ಲ ಹಾಕಿರ್ಬೋದಲ್ವ? ನಾನು ಇವತ್ತು ಈ ಸರಿ ತುಂಬ ಲೇಟ್ ಆಯಿತು ಸ್ವಲ್ಪ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ, ಕೆಲಸನೂ ಇರುತ್ತಲ್ವ, ಒಂದು ಸ್ವಲ್ಪ ಹತ್ತು ಹತ್ತೇ ಹಾಕ್ತಾಯಿದ್ದೀವಿ ಹಾಗಾಗಿ. ಸೊ ಮತ್ತಿಲ್ಲಿ ಬಂದು ಆಯಿತು, ಏಯ್ಟ್ ಓ ಕ್ಲಾಕ್ ಆಯ್ತು. ಈಗ ಒಂದು ಹತ್ತು ಬುಕ್ಸಿಗೆ ಹಾಕಿ ಮುಗೀತು, ಇವತ್ತಿಗೆ ಮುಗೀತು. ದೋಸೆ ಹಾಕೋತೀನಿ ಬೇಗ ಬೇಗ. ದೋಸೆ ಹಾಕ್ಕೊಂಡು ಮಕ್ಕಳಿಗೆ ದೋಸೆ ಕೊಟ್ಟು ಬೆಳಗ್ಗೆದ್ರೆ ಇದೊಂದು ಕೆಲಸ. ಹಿಟ್ಟೆಲ್ಲ ಇದ್ದರೆ ರುಬ್ಕೊಂಡು ಮಾಡೋಕ್ಕೇನು ಕಷ್ಟ ಆಗಲ್ಲ. ಸೊ ಇದಕ್ಕೋಸ್ಕರನೇ ಮತ್ತು ಬೇರೆ ಏನಾದರೂ ಎದ್ದು ಮಾಡೋದೇನು ಅಂತ ಯೋಚನೆ ಮಾಡ್ಬೇಕಾದ್ರೆ ತುಂಬ ಲೇಟಾಗೋಗುತ್ತೆ. ಅದಕ್ಕೆ ಯಾವ ಇದು ಉದ್ದಿನಬೇಳೆ ಹಿಟ್ಟೆಲ್ಲ ಆಯಿತಾ, ಓಡ್ ದೋಸೆ ಅಂತಾರೆ ನಮ್ಮದ್ರಲ್ಲಿ ಅದು. ಅದೇ ಅಕ್ಕಿ ಮತ್ತು ಅನ್ನ ಮತ್ತು ಕೊಕೊನೆಟ್ ಹಾಕಿ ರುಬ್ಕೋತೀನಲ್ಲ, ಆ ದೋಸೆ ಇದು. ಸೊ ಮತ್ತು ಇಲ್ಲಿಂದ ನಾನು ಮತ್ತು ನನ್ನ ತಂಗಿ ಸ್ವಲ್ಪ ಕೆಲಸ ಇತ್ತು ಮಕ್ಕಳ ವಿಷಯದಲ್ಲೇ, ಒಂದು ಆಫೀಸಿಗೆ ಹೋಗಲಿಕ್ಕಿತ್ತು. ಸೊ ಅಲ್ಲಿಗೆ ಹೋಗ್ತಾಯಿದ್ದೀವಿ.
ಜೊತೆಯಲ್ಲಿ. ನಾನು ಮತ್ತು ನನ್ನ ಸಿಸ್ಟರ್ ಇಬ್ಬರು ಹೋಗ್ತಾ ಇರೋದು. ಸಿಸ್ಟರು ಹೌದು, ಫ್ರೆಂಡು ಹೌದು, ಏನಂತ ಹೇಳೋದು, ಟೋಟಲಿ ಎಲ್ಲನೂ ಹೌದು, ವೆಲ್ವಿಷರು ಹೌದು. ಪ್ರತಿಯೊಂದು ಎಲ್ಲಿ ಹೋಗೋದಿದ್ರೂ ಸ್ವಲ್ಪ ಜೊತೆಯಾಗಿ ಹೋಗ್ತೀವಿ. ಹೋಗಿ ನೋಡೋಣ, ಕೆಲಸ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡ್ಕೊಬರೋಣ ಅಂಥೇಳಿ ಹೋಗ್ತಾಯಿದ್ದೀವಿ. ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅನಿಸ್ತು ಹೊರಗಡೆ ಹೋಗ್ಬೇಕಾದ್ರೆ, ಸೊ ಹಾಗಾಗಿ ವೀಡಿಯೋ ಮಾಡಿಕೊಂಡೆ. ವೆದರ್ ಕೂಡ ತುಂಬ ಚೆನ್ನಾಗಿತ್ತು ಇವತ್ತು. ಅಂದರೆ ಚಳಿನೂ ಇಲ್ಲ, ಇವತ್ತು ಮಳೆ ಬರಲಿಲ್ಲ. ಒಂದು ಫೋರ್ ಫೈವ್ ಡೇಸ್ ಕಂಟಿನ್ಯೂಸ್ ಮಳೆ ಒಂದು ವೀಕಿಂದ. ಏನೋ ಇವತ್ತೊಂದು ಚೆನ್ನಾಗಿ ಒಂದು ಮಧ್ಯಾಹ್ನ ಮೇಲೆ ಸ್ವಲ್ಪ ಬಿಸಿಲು ಕೂಡ ಇತ್ತು, ಮಳೆ ಕಮ್ಮಿ. ಸೊ ವೆದರ್ ತುಂಬ ಚೆನ್ನಾಗಿತ್ತು. ಹೋದ್ವಿ, ಸ್ವಲ್ಪ ಲಾಂಗೇ ಹೋಗಬೇಕು, ಬಟ್ ಓಕೆ ಇಬ್ಬರು ಇದ್ವಲ್ವ, ಆರಾಮಾಗಿ ಹೋಗಿ ಬಂದ್ವಿ. ಕೆಲಸ ಆಯಿತು ಹೋಗಿದ್ದು. ಅಂದರೆ ಮಕ್ಕಳಿಂದೆಲ್ಲ ಪೆಂಡಿಂಗ್ ಆಗಿರುತ್ತಲ್ವ, ಸೊ ಅದು ಬ್ಯಾಂಕ್ ಕೆಲಸ ಅದು ಇದು ನಾವೇ ಮಾಡ್ಕೋಬೇಕು. ಸೊ ಹಾಗಾಗಿ ನೋಡೋಣ ಏನಾಗಿದೆ, ಯಾಕೆಲ್ಲ ಬ್ಲಾಕಾಗಿ ನಿಂತಿದೆ ಅಂತ ಹೇಳಿ ಹೋಗಿ ಸರಿ ಮಾಡಿಸ್ಕೊಬರೋಣ ಅಂತ ಹೇಳಿ ಹೊರಟ್ವಿ. ಇಲ್ಲ ಆಫೀಸ್ ಹತ್ರ ಬಂದ್ವಲ್ಲ, ಅಲ್ಲೂ ಸ್ವಲ್ಪ ತೊಗೊಂಡೆ, ತುಂಬ ಚೆನ್ನಾಗಿತ್ತು ಇಲ್ಲಿಂದೊಂದು ವ್ಯೂಸು. ಸೊ ಹಾಗಾಗಿ ಮಾಡ್ಕೊಳ್ಳೋಣ ಅನಿಸ್ತು. ಆಫೀಸು ಒಳಗೇನು ನಾನು ವೀಡಿಯೋ ಮಾಡಲಿಕ್ಕೆ ಹೋಗಿಲ್ಲ, ವಿತೌಟ್ ಪರ್ಮಿಷನ್ ನಾನು ಎಲ್ಲೂ ಮಾಡಲ್ಲ. ಈಗ ಈ ವಿಷಯ ಕೂಡ ಈಗ ನಾನು ನನ್ನ ತಂಗಿ ಜೊತೆ ಹೋಗಿದ್ದೀನಿ, ಫೇಸೇನು ತೋರಿಸಿಲ್ಲ, ಏನೂ ತೋರಿಸಿಲ್ಲ, ಬಟ್ ಅವಳ ಹತ್ರ ಪರ್ಮಿಷನ್ ತೊಗೊಳ್ಳೋದಂತೂ ಮಸ್ಟು. ಹಾಕಲ್ಲ ನಾನು ಈ ವಿಡಿಯೋ ಅಂಥೇಳಿ, ಯಾಕೆಂದರೆ ಅವಳ ಜೊತೇಲಿ ನಾನು ಹೋಗಿದ್ದೀನಲ್ವ, ಸೊ ಹಾಗಾಗಿ ಯಾವುದು ಪರ್ಮಿಷನ್ ಇಲ್ಲದೆ ನಾನು ಮಾಡೋಕ್ಕೆ ಹೋಗಲ್ಲ ಆ್ಯಕ್ಚುಲಿ. ಸೊ ಹಾಗಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಆಮೇಲೆ ಹೊಟ್ಟೆ ತುಂಬ ಹಸಿತಾಯಿತು. ಸೊ ಸ್ವಲ್ಪ ಲೇಟಾಗಿ ಏನಾರು ತೊಗೊಳ್ಳೋಣ ಅಂತ ಅನಿಸ್ತು. ಸೊ ಹೋಟ್ಲಿಗೆ ಬಂದ್ವಿ, ಸ್ವಲ್ಪ ಇಬ್ಬರು ಇದ್ವಿ. ಬಂದು ಒಂದು ಕೇಸರಿ ಭಾತು ಇಬ್ಬರು ಬೈಟು ಮಾಡ್ಕೊಂಡ್ವಿ. ಮತ್ತು ಸ್ವೀಟ್ ಅಲ್ವಾ, ಇಬ್ಬರೂ ಅಷ್ಟೇನು ಇಷ್ಟಪಡಲ್ಲ, ಸೊ ಹಾಗಾಗಿ ಇಬ್ಬರು ಒಂದು ತೊಗೊಂಡ್ವಿ, ಇಬ್ಬರು ತಿಂದ್ವಿ. ನಂತರ ಒಂದು ಒಂದೊಂದು ಮಸಾಲೆ ದೋಸೆ ತಿಂದು ಹೊರಟ್ವಿ ಅಲ್ಲಿಂದ. ಕೇಸರಿ ಭಾತ್ ತುಂಬ ಟೇಸ್ಟ್ ಇತ್ತು, ಅಂದರೆ ತುಂಬಾ ಟೇಸ್ಟ್ ಇತ್ತು. ಸೊ ಹಾಗಾಗಿ ಅಲ್ಲಿಂದ ಹೊರಟು ಮತ್ತು ನನ್ನ ತಂಗಿದೊಬ್ಬರು ಕಸಿನ್ ಇದ್ದಾರೆ, ಸಿಸ್ಟ್ರದ್ದು, ಅವ್ರ ಮನೆಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ಇದ್ ಇದ್ವಿ.
ಯಾವಾಗಲೂ ತುಂಬ ಕಮ್ಮಿ ಹೀಗೆ ಬರೋದು, ಯಾವಾಗಲೂ ನಾವು ಬರಬೇಕು ಅಂಥೇಳಿ ಬರಲೇ ಇಲ್ಲ. ಸೊ ಇವತ್ತೇನೋ ಮನಸ್ಸಾಯಿತು, ಮನೆಗೆ ಹೋಗೋಣ ಅಂತ ಹೊರಟವ್ರು. ಮತ್ತೆ ನಿನ್ನೆನೂ ಒಂದ್ಸಲ ಅಂದ್ಕೊಂಡ್ವಿ ಹೋಗೋಣ ಅಂತ, ಆಗಲಿಲ್ಲ, ಬೇಡ ಅಂತ ಮತ್ತೆ ಇವತ್ತು ಹೋದ್ವಿ. ಇದು ಅವಳ ಕಡೆಯಿಂದನೇ ಟ್ರೀಟ್ ಇವತ್ತು ನನಗೆ. ಕೇಳಲ್ಲ, ಅವಳು ಕೇಳಲೇ ಇಲ್ಲ ಎಷ್ಟು ಹೇಳಿದ್ರು, ಇಲ್ಲ ನನ್ನ ಕಡೆಯಿಂದ ಅಂಥೇಳಿ ಫೋರ್ಸ್ ಮಾಡಿದ್ಲು. ಸೊ ಹಾಗಾಗಿ ಅವಳ ಕಡೆಯಿಂದ ಟ್ರೀಟ್ ಇವತ್ತು. Thank you. ಮತ್ತಿಲ್ಲಿ ಈವ್ನಿಂಗ್ ಆಯಿತು, ಬಂದು ಮತ್ತೆ ಮಾತಾಡ್ತಾ ಕೂತಿದ್ವಿ ತುಂಬ ಹೊತ್ತು. ನಂತರ ಅವಳು ಹೋದ ನಂತರ ಮತ್ತೆ ನಾನೀಗ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಬೇಳೆ ಎಲ್ಲ ಬೇಯಿಸಿಟ್ಟು ಹೋಗಿದ್ದೆ, ಸೊ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಕರಿ ಲೀವ್ಸು ಮತ್ತು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕಿ ಜೀರಿಗೆ ಹಾಕಿ, ಇದು ಸಾರಿ ಒಗ್ಗರಣೆ ಹಾಕೋತೀನಿ. ಸೊ ಅಲ್ಲಿ ಕಡಲೆ ಮತ್ತು ನಾನು ಬೆಳಗ್ಗೆ ಹೇಳಿದ್ನಲ್ಲ, ನೆನೆ ಹಾಕಿದ್ನಲ್ಲ ಕಡಲೆ, ಕಡಲೆಕಾಳು ಮತ್ತು ಸೋಯಾಬೀನು ಬೀಜ, ಹೆಸರು ಕಾಳು, ಅದನ್ನು ಇವಾಗ ಕೇರಳ ಟೈಪಲ್ಲಿ ಒಂದು ಗಸಿ ಟೈಪಲ್ಲಿ ಮಾಡ್ಕೊಳ್ಳೋಣ ಅಂಥೇಳಿ. ಚಪಾತಿಗಾಗುತ್ತೆ, ಪುಟ್ಟು ಅಂತಾರಲ್ಲ ಅದಕ್ಕೂ ಆಗುತ್ತೆ. ಸೊ ಏನು ಮಾಡಿಕೊಂಡ್ರು ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಮಾಡಿಕೊಂಡೆ. ಸೈಡ್ಸಿಗೆ ಬೇಳೆ ಸಾರು ಇರುತ್ತೆ, ಮಕ್ಕಳಿಗೆ ಸ್ವಲ್ಪ ಗೊತ್ತಲ್ಲ ನಿಮಗೆ, ಕಾಳು ಕಾಳು ತಿನ್ನೋದು ಸ್ವಲ್ಪ ತುಂಬಾ ಕಷ್ಟ. ನನ್ನ ಚಿಕ್ಕ ಮಗ ಸ್ವಲ್ಪ ತಿನ್ನಲಿಕ್ಕೆ ಕೇಳಲ್ಲ, ಅವನಿಗೆ ಸ್ವಲ್ಪ ಬೇಳೆ ಸಾರು ಮಾಡಿಕೊಂಡೆ ಗಟ್ಟಿಯಾಗಿ. ಮತ್ತಿಲ್ಲಿ ನೋಡಿ ಕಾಳುಗಳು ಬೇಯಿಸ್ಕೊಂಡೆ. ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಇದೆಲ್ಲ ಫ್ರೈ ಮಾಡ್ಕೊಳ್ಳೋಕ್ಕೋಸ್ಕರ, ಫ್ರೈ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ಏನೆಲ್ಲ ಇದೆ, ಜೀರಿಗೆ, ಮೆಂತ್ಯ, ಮತ್ತು ಸಾಲಿಡು ಅಂತ ಕಾರಿಯಂಡರು, ಮತ್ತು ಆನಿಯನ್ನು, ಬೆಳ್ಳುಳ್ಳಿ, ಮತ್ತು ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು ಸ್ವಲ್ಪ ಇಷ್ಟು ಹಾಕ್ಕೊಂಡು ಸ್ವಲ್ಪ ಎಲ್ಲ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ, ಜಾಸ್ತಿ ಮಟನಿಗೆಲ್ಲ ಬಿಸಿ ಮಾಡ್ತೀವಲ್ಲ ಅಷ್ಟಲ್ಲ, ಸ್ವಲ್ಪ ಸ್ವಲ್ಪ ಹೀಗೆ ಬಿಸಿ ಮಾಡ್ಕೊಬಿಟ್ರೆ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಎಲ್ಲ, ತೆಂಗಿನಕಾಯಿ ಜಾಸ್ತಿ ಬೇಡ, ಒಂದು ಕಾಲು ಭಾಗದಷ್ಟು, ಅರ್ಧದಲ್ಲೂ ಕಾಲು ಭಾಗ ಆಯಿತಾ, ಅಷ್ಟು ಹಾಕ್ಕೊಂಡು ಚೆನ್ನಾಗೆಲ್ಲ ಬಿಸಿ. ಇದು ಕೊಕೊನೆಟ್ಟು ಮತ್ತು ಬೆಳ್ಳುಳ್ಳಿ ಮತ್ತು ಆನಿಯನ್ ಬಿಸಿ ಮಾಡ್ಕೋತೀವಲ್ವ, ಅವಾಗ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸಾಲಿಡ್ ಕಾರಿಯಂಡರು, ಜೀರಿಗೆ ಮತ್ತು ಮೆಂತ್ಯ ಬಿಸಿ ಮಾಡಬೇಕಾದ್ರೆ ಎಣ್ಣೆಗೆ ಎಣ್ಣೆ ಹಾಕೋಕ್ಕೆ ಹೋಗಬೇಡಿ, ಹಾಗೆ ವಿತೌಟ್ ಆಯಿಲೇ ಬಿಸಿ ಮಾಡ್ಕೊಳ್ಳಿ ಆಯಿತಾ. ತುಂಬ ಟೇಸ್ಟ್ ಆಗುತ್ತೆ, ಮಾಡ್ಕೊಂಡು ನೋಡಿ ಕೇರಳ ಸ್ಟೈಲಲ್ಲಿ ತುಂಬ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಜನ ಇದಕ್ಕೆ ಸಾಲಿಡ್ ಗರಂ ಮಸಾಲ ಹಾಕೋತಾರೆ, ನಾನು ಹಾಕಲ್ಲ, ಇದು ನಂಗೆ ಇಷ್ಟ ಆಗಲ್ಲ. ಪ್ರತಿ ಒಂದಕ್ಕೂ ಗರಂ ಮಸಾಲ, ಪ್ರತಿ ಒಂದಕ್ಕೂ ಜಿಂಜರ್ ಗಾರ್ಲಿಕ್ ಪೇಸ್ಟು, ಸೊ ಅದಕ್ಕೋಸ್ಕರ ನಾನು ಹಾಕ್ಕೊಂಡಿಲ್ಲ. ಈಗ ಇದಕ್ಕೆ ಪ್ಯಾನ್ ಬಿಸಿ ಮಾಡಿ ಆದ ನಂತರ ಆಯಿಲ್ ಅದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲಿ, ಇದು ಆಯಿಲ್ ಕರಿ ಲೀವ್ಸ್ ಹಾಕ್ಕೊಳ್ಳಿ. ನಂತರ ಒಂದು ಅರ್ಧದಷ್ಟು ಈರುಳ್ಳಿ ಹಾಕ್ಕೊಳ್ಳಿ, ಯಾಕೆಂದರೆ ಅಲ್ಲಿ ನಾವು ರುಬ್ಕೊಳ್ಳೋಕ್ಕೂ ಫ್ರೈ ಮಾಡ್ಕೊಂಡು ಹಾಕ್ಕೊಂಡಿದ್ದೀವಿ, ಹಾಗಾಗಿ ಸ್ವಲ್ಪ ಒಂದೆರಡು ಒಣಮೆಣ್ಸಿನ್ಕಾಯಿ, ಆನಿಯನ್ ಹಾಕೋಕ್ಕೆ ಮುಂಚೆ ಹಾಕಿದ್ರೂ ಆಗುತ್ತೆ. ಮತ್ತು ನಾನು ಆನಿಯನ್ ಹಾಕೊಂಡು ನಂತರ ಹಾಕ್ಕೊಂಡೆ ಫ್ರೈ ಆಗಲಿಕ್ಕೆ. ಆಮೇಲೆ ಟೊಮೊಟೊ ಹಾಕ್ಕೊಳ್ಳಿ, ಒಂದು ಒಂದು ಸಾಕು, ಯಾಕೆಂದರೆ ಹುಣಸೆಹಣ್ಣು ಹಾಕ್ಕೊಂಡಿರ್ತೀವಿ. ನಾನು ಒಂದು ಹಾಕ್ಕೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ. ನಂತರ ಇಲ್ಲಿ ಟರ್ಮರಿಕ್ ಪೌಡ್ರ್ ಸ್ವಲ್ಪ, ಸಾಲ್ಟ್ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದ ನಂತರ ಈಗ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀರಲ್ಲ ಕಾಳುಗಳು, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಸ್ವಲ್ಪ ಕೈ ಆಡಿಸಿ. ಮತ್ತು ಕೇರಳ ಫುಡ್ ಇದೆಯಲ್ಲ, ತುಂಬ ಟೇಸ್ಟು. ಅದು ಇದು ಅಂತಲ್ಲ, ಎಲ್ಲ ಫುಡ್ಡು ಟೇಸ್ಟೇ ಅಲ್ಲಿಂದು. ಹೆಲ್ದಿ ಆ್ಯಂಡ್ ಟೇಸ್ಟಿ ಅವ್ರ ಫುಡ್ಡು. ನೋಡಿ, ಈಗ ಪೇಸ್ಟ್ ಮಾಡ್ಕೊಂಡಿದ್ದನ್ನಲ್ಲ, ಅದನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಂಬಾ ಗಟ್ಟಿ ಇದು ಏನು ಸ್ಮೂತ್ ಮಾಡ್ಕೋಬೇಡಿ ಪೇಸ್ಟ್ ಟೈಪಲ್ಲಿ. ಇದು ಸ್ವಲ್ಪ ತರ್ತರಿಯಾಗಿದ್ದರೆ ತುಂಬ ಟೇಸ್ಟ್. ನಾನು ತರ್ತರಿಯಾಗೆ ಮಾಡ್ಕೊಂಡಿದ್ದೀನಿ, ಬೇಕಾದ್ರೆ ಪೌಡ್ರ್ ಟೈಪಲ್ಲೂ ಹಾಕ್ಕೋಬೋದು, ಆಯಿತಲ್ಲ. ಈಗ ನೋಡಿ, ಇದನ್ನು ಚೆನ್ನಾಗಿ ಕುದಿಸಿ, ಇಲ್ಲೂ ಸ್ವಲ್ಪ ಅದು ಡ್ರೈ ಆಗಲಿ, ಜಾಸ್ತಿ ನೀರು ಗೀರು ಹಾಕೋಕ್ಕೆ ಹೋಗಬೇಡಿ. ನಾನು ಒಂದು ಸ್ವಲ್ಪ ಅಂದರೆ ಜಾರ್ ತೊಳೆದಿರ್ತೀವಲ್ವ, ಅದನ್ನು ಮಾತ್ರ ಹಾಕ್ಕೊಂಡು ಮತ್ತೆ ತುಂಬ ಹೊತ್ತು ಕುದಿಸ್ತೀನಿ. ಅಂದರೆ ಬೇಳೆಕಾಳು ಎಲ್ಲ ಮಿಕ್ಸ್ ಆಗೋ ಥರ ಕುದಿಸ್ಕೊಂಡ್ರೆ ಒಂದು ಲಾಸ್ಟ್ ಫೈನಲ್ ಲುಕ್ ಒಂದು ಗಟ್ಟಿಯಾಗಿ ಬರುತ್ತೆ. ಚಪಾತಿ ಜೊತೆಲಿ ತುಂಬ ಟೇಸ್ಟ್ ಆಗುತ್ತೆ. ನಾನು ಚಪಾತಿ ಮಾಡಿಕೊಂಡೆ ಮಕ್ಕಳಿಗೂ ನನಗೂ. ಸೊ ಫೈನಲ್ ಲುಕ್ ನೋಡಿ ಹೇಗಿದೆ ಅಂಥೇಳಿ ನೋಡಿ, ಗಟ್ಟಿಯಾಗಿದೆ ಈಗ. ಚಪಾತಿ ಪುಟ್ಟು, ಪುಟ್ಟಿಗೆ ಬೇಕಾದ್ರೆ ಸ್ವಲ್ಪ ಒಂದು ಸ್ವಲ್ಪ ಫಸ್ಟ್ ಇತ್ತಲ್ವ ಆ ಕ್ವಾಂಟಿಟಿಯಲ್ಲಿ ನೀರಿರಲಿ. ಇದು ತುಂಬಾ ಟೇಸ್ಟ್. ಪುಟ್ಟು ಕಡಲೆ ಅಂದರೆ ಕೇರಳದು ಫೇಮಸ್. ಸೊ ನೋಡಿ, ಚಪಾತಿ ಮಾಡ್ಕೊಂಡಿದ್ದೀನಿ. ಚಪಾತಿ ಜೊತೆಲಿ ವೆರಿ ಟೇಸ್ಟಿ ಆ್ಯಂಡ್ ಹೆಲ್ತಿ ಕಾಳುಗಳ ಕೇರಳ ಸ್ಟೈಲ್ ಕರಿ, ಆಯಿತಾ. ಪಲ್ಯ ಕರಿ ಏನು ಬೇಕಾದ್ರೂ ಹೇಳ್ಕೊಬೋದು, ಅನ್ನದ ಜೊತೆಯಲ್ಲೂ ತಿನ್ಬೋದು. ಸ್ಪೆಷಲ್ ಇದು ಪುಟ್ಟಿಗೋಸ್ಕರನೇ ಮಾಡ್ತಾರೆ. ಚಪಾತಿ ಜೊತೆ ಪುಟ್ಟು ಜೊತೆನೇ ಜಾಸ್ತಿ ಇದು ಮಾಡೋದು, ತಿನ್ನೋದು. ನೀವು ಒಂದ್ಸಲ ಟ್ರೈ ಮಾಡಿ ಮನೇಲಿ, ವೆರಿ ಟೇಸ್ಟಿ, ತುಂಬ ಚೆನ್ನಾಗಿತ್ತು ಆಯಿತಾ. ನಾನು ತಿಂದು ನೋಡಿದೆ. ನನ್ನ ಚಾನಲ್ ಇಷ್ಟ ಆಗ್ತಾಯಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನೋಟಿಫಿಕೇಷನ್ ಸಿಗುತ್ತೆ. Thank you for watching. Night ಈಗ ನೈನ್ ಥರ್ಟಿ. ಎಲ್ಲ ಗೇಟ್ ಗೀಟೆಲ್ಲ ಹಾಕ್ಕೊಂಡು ಇನ್ನೇನು ಒಳಗಡೆ ಹೋಗೋದು, ಮಲಗೋದು. Bye, good night.